Shantakka
ಇದೆಲ್ಲ ಮಸಿ ಅಯ್ಯೋ ಅಯ್ಯೋ ಎಲ್ಲ ಪಾನಿಪುರಿ ವ್ಯವಹಾರ ಮಾಡ್ತೀನಿ ಮಾರಕ್ ಹೊಕ್ಕನಿ ಅಂತಿದ್ದೆ. ಏ ಅದ್ರಾಗ ಬೇಕಾದಂಗೆ ದುಡಿತಿದ್ದೆ ಲೇಪ. ಥ ನಾನು ಹಂಗಾರ ಅವಾಗ ಅವಾಗ ಪಾನಿಪುರಿ ಕೊಡ್ತಾನ ಫ್ರೀದಾಗ ಅಂತೇಳಿ ಭಾರಿ ಖುಷಿದಾಗಿದ್ದೆ. ಥ ಮತ್ ಬಿಕ್ಸಿ ಬಿಡಕತ್ತೆ. ಈ ಮಾತು ನಿನ್ ಹೆಂಡತಿಗೆ ಹೇಳಿಯಾ? ನೀನ್ ಏನ್ ಸೇರುದಿಲ್ಲಪ್ಪ, ಮತ್ತ ಆಮೇಲೆ ಜಗಳ ಮಾಡಿಗಿಡ್ಯಾಳು, ಎದಕ್ ಬೇಕು? ಅಲ್ಲಲ್ಲ ಬ್ಯಾಡ್ಲ ಬಿಕ್ಸೆ ಬೇಡೋದು ಏನ, ನೀನು ಪಾನಿಪುರಿದೆ ವ್ಯವಹಾರ ಮಾಡು.
ಅಬ್ಬಾ ದೇವ್ರೇ, ಪಾನಿಪುರಿದೆ ಮಾಡ್ತೇನೆ ಬೇ, ಭಿಕ್ಷೆ ಬೇಡತ್ತಿಲ್ಲ ಶಾಂತಕ್ಕ. ಇದು ಮೊನ್ನೆ ಎಡಿ, ಇದು ಎಡಿ ಅಂತೆ ನಾ ನೋಡು, ನಮ್ಮ ಮನಿಗೆ ದಾಸಿ ಮಾಡ್ದಾಗ ಕೊಟ್ಟು ಕಳ್ಸಿದ್ಲ, ಗಂಗಾಳ್ ಕೊಡೋಣ ಅಂತ ಬಂದೆ. ಚಿತ್ರ ವಿಚಿತ್ರ ಮಾತಾಡ್ತೀನಿ ನೋಡ್ಬೇ.
ಏನ ಗಂಗಾಳ ತಂದಿ ಚಿತ್ರದ? ಓ ಅಂದ್ರ ಚಿತ್ರದ ಗಂಗಾಳ ತಂದ್ರ ಜಾಸ್ತಿ ಹಾಕ್ತಾರ, ಬಿಸಿ ಬಿಸಿದ ಹಾಕ್ತಾರ ಅಂತ ತಿಳ್ಕೊಂಬಿಟ್ಟಿಯೇನ? ಮನ್ಯಾಗ ಉಳ್ದಿದ್ದ ಹಾಕದು. ಇದೇನ್ ಗುಲಾಬಿ ಹೂವಿನ ಚಿತ್ರ, ಎಲಿ ಬಳ್ಳಿ ಏನೇನ ಐತಲ್ಲ ಅದ್ರೊಳಗ. ತುಟ್ಟೇನು ತಾಟ ಭಾರಿ ಐತ್ ಬಿಡ, ರಂಗ್ ರಂಗಿಲ್ಲ ತಾಟ. ನಮ್ಮ ಮನ್ಯಾಗೂ ಇಂಥದ ಒಂದ್ ಐತಿ. ನಮ್ಮ ಈಕೆ ನಮ್ಮ ಗಿಡಮುಳಿನ ಕೊಟ್ಬಿಟ್ಟಾಳ. ನಮ್ ಗಂಗಾಳದಾಗ ತಗೊಂಡ್ ಬೇಡಲ್ಲ, ಮಸ್ತ್ ಆಗೈತಿ ಇದು ಗಂಗಾಳ ಅಂತೇಳಿ ಏನಾರ.
ಅಯ್ಯೋ ದೇವ್ರೇ ಬೇ, ಹೇಳೋದ್ ಕೇಳಿಲ್ಲೇ. ಅದು ಇದು ಗಂಗಾಳ ಎದ್ರದಂತ ತಿಳ್ಕೊಂಡ್ಬಿಟ್ಟಿ ನೀನ. ಭಿಕ್ಷೆ ಬೇಡದಲ್ಲ, ನಿಮ್ದೇ ನಿಮ್ದೇ ದಾಸಿ ದಾಸಿ ಕೊಟ್ಟಿದ್ದು. ಹಾ, ಇಡ್ಲಿದು ಇಡ್ಲಿ ದಾಸಿ ಕೊಡೋದು.
ಯಾರು? ಅಮಾಸಿ
ಇಡ್ಲಿ ದೋಸೆ ತೆಲ್ಕೆಟ್ಟತ ನಿನಗ? ಆ ಈ ನಮ್ ಬಿಡಾಡಿ ನಮಗ ಇಡ್ಲಿ ದೋಸೆ ಮಾಡ್ಕೊಡೋದಲ್ಲ, ನಿನಗೆ ಯಾವಾಗ ಇಡ್ಲಿ ದೋಸೆ ಮಾಡ್ಕೊಡ್ಬೇಕಿ?
ಏ ಏನ್ ಮಾತಾಡತ್ತೀರಿ ಅತ್ತೀರ?
ಬಣ್ಣ ಬಣ್ಣ ಚಿತ್ತಾರದ ಗಂಗಾಳ ತಂದಾನಲ್ಲ, ಅದಕ್ಕೆ ಇಡ್ಲಿ ದೋಸೆ ಹಾಕ್ಬೇಕಂತ ಅದಕ್ಕ. ಆ ಅನ್ನಪನ್ನ ಉಳ್ದಿದ್ ಹಾಕಂಗಿಲ್ಲ ಅಂತ ನೋಡು. ಅಲ್ಲ ಇಡ್ಲಿ ದೋಸೆ ಎಲ್ಲಿಂದ ಹಾಕೊಂತ ಕುಂದಿರ್ತಿ ಅದಕ್ಕ? ನೀ ನನಗ ಹೊಳ ಹೊಳ ವಾರಕ್ ನಾಲ್ಕು ಸಲ ಉಪ್ಪಿಟ್ಟು ಮಾಡಿ ಬಡಿತಿ, ಒಂದ್ ಎರಡ್ ದಿನ ಎದಿ ಉರಿಯಂಗ ಅವಲಕ್ಕಿ ಮಾಡಿರ್ತಿ, ಮತ್ ಬ್ಯಾರೆ ಏನ್ ಮಾಡ್ತಿ ನೋಡಲ್ಲ. ಅವ್ಗ ಇಡ್ಲಿ ದೋಸೆ ಬೇಕಂತ ನಮ್ದ ಗಂಗಾಳನ ಆಡಿಬಿಟ್ಟಿ, ಇದನ್ ಕೊಟ್ಟಿಕಿಟ್ಟಿಯೇನ ಅವಂಗ?
ಶಾಂತಕ್ಕ, ಅಲ್ಲ ಇಡ್ಲಿ ದೋಸೆ ಅದ ಮನೆ ಕೊಟ್ಟಿದ್ದು ಗಂಗಾಳ ಕೊಡೋಣ ಅಂತ ಬಂದನಿ ಅಂದ್ರ ಪಾನಿಪುರಿ ಯಾವಾರ ಬಿಟ್ಟು ಭಿಕ್ಷೆ ಬೇಡಾತೇನ ಅಂತ ಕೇಳ್ತಾಳ ನೋಡಲ್ಲಿ.
ಅಯ್ಯೋ ಅಯ್ಯೋ ನಾ ಯಾರ ಮಾತು ಕೇಳೋದಲ್ಲ, ನಾ ಪಾನಿಪುರಿ ಯಾವಾರ ಬಿಟ್ಟನಿ, ಬಿಕ್ಸೇನ ಬೇಡ್ತೇನಂತೀಯ? ಹಾ ಹೋಗ್ ಬೇಡ್ಕೊ ಹೋಗ್, ನನ್ಗೇನಾಗಬೇಕಾಗೈತಿ? ಹೇಳೋದು ಹೇಳ್ತೇವಪ್ಪ ಒಳ್ಳೇದಕ್ಕ ಅಂತೇಳಿ, ಕೇಳಂಗಿಲ್ಲ ಅಂದ್ರೆ ಯಾರು ಏನ್ ಮಾಡಕ್ಕಾಕತಿ? ಹೌದಿಲ್ಲ, ನಿಮ್ ನಿಮ್ ಹಣೆ ಬಾರ ಹತ್ತಿದಂಗ ಆಕತಿ. ನಮ್ಗೇನಾರ ಕೊಡೋರ ಖುಷಿಯಾರ, ನಮ್ಗೇನ ಒಂದ್ ರೂಪಾಯಿ ಬರೋದಲ್ಲ ಬಾರ್ಸೋದಲ್ಲ, ನಾವ್ಯಾಕೆ ತಲೆ ಕೆಡಿಸ್ಕೊಳಕ್ ಹೋಗೋಣ? ಏನ ಅವಾಗೊಟ್ಟು ಇವಾಗೊಟ್ಟು ಪಾನಿಪುರಿ ಕೊಡ್ತಿದ್ನಲ್ಲ ಅಂತ ನೋಡ್ದೆ. ಹ್ಞೂ ಆಗ್ಲಿ ಬಿಡು, ಹೋಗ್ಲಿ, ನಮ್ಮ ಹಣೆ ಬಾರ್ದಾಗ ಇಲ್ಲ ಅಂದ್ರೆ ಏನ್ ಮಾಡಕ್ಕಾಕತಿ? ರೊಕ್ಕ ಕೊಟ್ಟು ತಿಂತೇವಿ ಅಷ್ಟೇ.
ಶಾಂತಕ್ಕ ಈ ನಮ್ನಿ ಜನ್ಮ ತಿಂತಾಳಲ್ಲ ನಿಮ್ಮ ಅತ್ತಿ. ಆ
ಹೋಲ್ ಬಿಡಪ್ಪ, ತಾಟ್ ಬಲ್ಲಿ.
ಸರಿ ತೋರ್ವಾ, ಮದ್ವಿದ ಏನಾರ ಕೆಲಸ ಇದ್ರ ಶಾಂತಕ್ಕ ನಂಗೆ ಹೇಳ್ ಕಳ್ಸ, ಬರ್ತೇನೆ. ಹಾ
ಆಗ್ಲಿ ತೋ, ಹೇಳ್ ಕಳಿಸ್ತೇನಂತ, ಅದಕ್ಕೇನಂತ. ಮತ್ ನಿನಗ ಹೇಳ್ಬೇಕಲ್ಲಪ್ಪ ತಮ್ಮ, ಎಲ್ಲ ನೀನೇ ಇಲ್ಲಿ ಈಗ ಹೇಳ್ತಂತ.
ಹ್ಮ್ ಆಯ್ತು.
ನಿನ್ ಕೈಯಾಗ ಕೊಟ್ಟು ಹೋದ್ನಲ್ಲಲೇ.
ಬಾರ ಪ್ರೇಮವ್ವ. ಅಯ್ಯೋ ಪ್ರೇಮವ್ವ, ನೀನ್ ಜೋಳ ಚೀಲ ಇಟ್ಟಿದ್ದಲ್ಲ, ಥೋ ಹಾಕೇ ಇಲ್ಲ ಮಿಷನಿಗೆ. ತೋ ತಡಿವಾ, ಹಾಕೇ ಬಿಡ್ತೇನೆ ತಡಿ, ಗಿರಣಿಗೆ ಹಾಕೇ ಬಿಡ್ತೇನೆ ಈಗ. ಮಿಷನಿಗೆ ಹಾಕಿ ನಾನು ನಿನ್ಗೆ ಕೊಡ್ತೇನೆ ತಡಿ ಒಂದಿಟ್ಟು. ಥೋ ನನಗೆ ಗಡಿಬಿಡಿ ಆಗ್ಬಿಡ್ತು ನೋಡಿ, ನನಗೆ ನೆನಪೇ ಆಗ್ಬಿಟ್ಟೆ. ತಡಿ ತಡಿ.
ಅಯ್ಯೋ ಜೋಳದ ಚೀಲ ಕೇಳಲಿಲ್ಲ ಶಾಂತಕ್ಕ ನಾನು. ಅದಕ್ಕಲ್ಲ ಮೊನ್ನೆ ನಿನ್ ಬೀಗರು ಬಂದಿದ್ರು ಗೊತ್ತಾ? ನೀನು ಅಲ್ಲಿ ಲಗ್ನ ಪತ್ರಿಕೆ ಕೊಡಕ್ ಹೋಗಿದ್ದಿಲ್ಲ, ಅವಾಗ ಬಂದಿದ್ರು. ಏ ನಿನ್ ಗಂಡ ಬೀಗ ಕೊಟ್ಟಿಲ್ಲ ನಮ್ಮ ಮನ್ಯಾಗ, ಎಲ್ಲೋಗ್ಯಾನಂತ ಕದ ಹಾಕೊಂಡ.
ನಮ್ಮ ಮನೆಗೆ ಏನು ಕೊಟ್ಟೋಗಿಲ್ಲ ಬಿಡ. ಯಾವ ಹೇಳಿದ್ನ ನಾವನ ಬೀಗ ಕೊಟ್ಟೋಗಿರ್ತಾನೆ ಇವ್ರ ಮನ್ಯಾಗ ಅಂತೇಳಿ. ಯಾ ಚಾವಿ ಕೊಟ್ಟಿಲ್ಲ ಬಿಡು. ಯೋ ಬೀಗಲ್ವೇ, ಬೀಗ್ರು ಬೀಗ್ರು ನಿಮ್ ಬೀಗ್ರು. ನಮ್ ಬೀಗ ಅಲ್ಲ, ನಮ್ ಬೀಗ ನಿಮ್ಮ ಮನ್ಯಾಗ ಯಾಕಿರ್ತತಿ? ಆಡ್ಬಿಟ್ಟಿ ನೀನು. ನಾವೆಲ್ಲ ಎಲ್ಲಾರು ಹೊರಗೆ ಹೋಗ್ಯಾವನ? ಮನ್ಯಾಗ ಅದೇವ, ನಮ್ ಬೀಗ ನಿಮ್ಮ ಮನ್ಯಾಗ ಯಾಕಿರ್ತತಿ? ಅಯ್ಯೋ ದೇವ್ರ ಶಾಂತಕ್ಕ.
ಅಲ್ಲ ನೀ ಹೋಗ್ಲಿ ಬಿಡ, ನಮ್ಮ ಅತ್ತಿ ಮಾತಿಗೆ ಯಾಕೆ ತಲೆ ಕೆಡಿಸ್ಕೋತಿ? ಹ್ಮ್, ಯಾವಾಗ ಬಂದಿದ್ರು ಅಲ್ಲಿ ಏನ್ ನನಗೆ ಗೊತ್ತಾಗಿಲ್ಲಲ್ಲ. ದ್ರಾಕ್ಷಾಯಣಿ ಏನ್ ಹೇಳೇ ಇಲ್ಲ.
ಹಾ, ನಿಮ್ ಲಕ್ಷ್ಮಿ ಕೊಟ್ಟಿರಲ್ಲ ಅವ್ರು ನೋಡ್ ಬಂದಿದ್ದು. ಹ್ಮ್ ಅಲ್ಲ, ಅವ್ರು ಒಳಗ ಬಂದಿಲ್ಲ. ನಾ ಹಿಂಗೆ ಹೇಳ್ತೇನೆ ತಪ್ಪು ತಿಕ್ಕೋಬೇಡ. ದ್ರಾಕ್ಷಾಯಣಿ ಜೊತೆಗೆ ಮಾತಾಡ್ಕೊಂತ ನಿಮ್ಮ ಮನೆ ಹಿತ್ಲ ಅಲ್ಲಿ ಬಾವಿ ಕಟ್ಟಿ ಕಡೆ ನಿಂತಿದ್ರು. ಹ್ಞೂ, ನನಗೆ ಹೆಂಗೆ ಗೊತ್ತಾತು ಅಂದರೆ ಸುಮಾರು ಭಾಳೊತ್ತು ನಿಂತಿದ್ರು ಬಿಡು ಅವ್ರು ಮಾತಾಡ್ಕೊಂತ. ಏನೋ ಕೈ ಬಾಯಿ ಕೈ ಬಾಯಿ ಮಾಡಿ ಮಾತಾಡ್ತಾನೆ ಇದ್ರಪ್ಪ. ಯಾಕ ಏನೋ ಗೊತ್ತಿಲ್ಲ, ಏನು ಹೇಳಕ್ ಬಂದಿದ್ರು, ಏನಾರ ಮದ್ವೆ ಬ್ಯಾಡ ಅಂದ್ರು, ಏನೈತೆ ಉಸಾಬ್ರಿ ಗೊತ್ತಿಲ್ಲ, ನನಗೂ ಗೊತ್ತಾಕಿದ್ದಿಲ್ಲ. ನಾನು ಹಂಗಾರ ಜೋಳ ಹಾಕಿ ಏನೋ ಕೇಳೋಣ ಅಂತ ನಿಮ್ಮ ಮನೆ ಕಡೆ ಬರಾತಿದ್ದೆ. ಹಿತ್ಲು ಬಗ್ಲಾಸೆ ಬರಾತಿದ್ದಲ್ಲ, ಮತ್ತೆ ಅಲ್ಲೇ ಬರ್ಬೇಕಲ್ಲ, ರೋಡಲ್ಲೇ ಐತಿ. ಬರಾತಿದ್ದೆ, ಕಂಡಂಗಾತು. ಅಯ್ಯೋ ಇದು ಶ ನಮ್ಮ ಕಸ್ತೂರಿ ಕೊಟ್ಟತ್ತಲ್ಲ, ಕಸ್ತೂರಿ ಅಂತ ನಾನು ನೋಡ ಲಕ್ಷ್ಮಿ ಕೊಟ್ಟತ್ತಲ್ಲ, ಅವ್ರ ಮನೆ ಗಣಮಗಲ್ಲನ ಅಂತಂಗ ನೋಡತ್ತೆ. ಆಮೇಲೆ ಆಮೇಲೆ ಇಲ್ಲಿ ಆ ದ್ರಾಕ್ಷಾಯಣಿ ಮಾತಾಡಿದ್ಲು. ಒಳಗೆ ಏನು ಕರೀಲಿಲ್ಲಪ್ಪ ಅವ್ರನ್ನ, ಭಾಳತನ ಮಾತಾಡಿದ್ಲು ಬಿಡು. ನಾನು ಅಲ್ಲೇ ನಿಂತೆ, ಸುಳ್ಳು ಯಾಕೆ ಹೇಳ್ಬೇಕು ಪಾಪ, ನಿಂತ ನೋಡಾತಿದ್ದೆ ನಾನು. ಮಾತಾಡಿದ್ಲು. ಆಮೇಲೆ ಇದಕ್ಕಿದ್ದಂಗೆ ಬಡ ಬಡ ಒಳಗೆ ಹೋದ್ಲು. ಒಳಗೆ ಹೋದ್ಲು, ಆಕೇನು ಅವ್ರನ್ನ ಒಳಗೆ ಕರೀಲಿಲ್ಲ. ಆಮೇಲೆ ಎಲ್ಲ ಮುಗೀತು. ಆ ಗಣಮಗ ಒಳಗೆ ಹೋದ್ಮೇಲೆ ಅಲ್ಲೇ ಬಾವಿ ಕಟ್ಟಿ ಕಡೆ ಒಂಥರ ಕೈ ಊರು ಕುಂತಂಗೆ ಮಾಡಿಬಿಟ್ನಪ್ಪ. ಏನೋ ಎತ್ತ ಒಂದು ಗೊತ್ತಾಗ್ಲಿಲ್ಲ ಬಿಡು. ಏನು ಏನಾರ ಜಗಳ ಗಿಗಳ ಮಾಡಿದ್ರು ಏನೋ, ಅಥವಾ ಏನಾರ ಹೇಳಕ್ಕೆ ಬಂದಿದ್ನೋ ಏನೋ. ಶಾಂತಕ್ಕ ನನಗೆ ಗೊತ್ತಾಗಿದ್ದಿಷ್ಟು. ಮತ್ತು ನಾಳೆ ನನ್ನ ಕಿವಿಗೆ ಬೀಳಲಿಲ್ಲ, ಗೊತ್ತಿದ್ದು ಪ್ರೇಮಕ್ಕೆ ಒಂದು ಮಾತು ಹೇಳಲಿಲ್ಲ, ಅಥವಾ ಇದರಿಂದ ಏನಾರ ಆತಂದ್ಕೋ ಅವಾಗ ನೋಡಿ ಪ್ರೇಮ ಒಂದು ಮಾತು ಹೇಳಿಲ್ಲ ಅನ್ನೋಕೆ ಆಗಬಾರ್ದಲ್ಲ.
ಹೌದಾ? ಇಲ್ಲ, ಮದ್ವಿದೆ ಏನಾರ ಮಾತಾಡಕ್ ಬಂದಿದ್ರು ಏನೋ ಯಾರಿಗೆ ಗೊತ್ತು. ಹೋಗ್ಲಿ ಬಿಡು, ನೀ ಅದ್ರ ಬಗ್ಗೆ ಏನು ಬೇಜಾರು ಮಾ ಅಂದ್ರೆ ತಪ್ಪು ತಿಳ್ಕೊಬೇಡ. ಹ್ಮ್, ಅಷ್ಟೇ, ಅದನ್ನೇ ಮಾತಾಡಕ ಬಂದಿರ್ತಾರ. ಆ ಪ್ರೇಮವ್ವ, ಯಾರ ಮುಂದೆ ಅನ್ನಕ್ ಹೋಗ್ಬೇಡ ಇದನ್ನ. ಏನ್ ಮಾತಾಡಕ್ ಬಂದಿದ್ರೆ ಏನೋ, ಮೊದ್ಲ ನಮ್ಮೂರನ್ನ ಹೆಂಗಸರು ಗೊತ್ತಲ್ಲ, ಇಲ್ಲಿ ಹೋದ್ರೆ ಹುಲಿ ಹೋತು ಅಂತಾರ, ಯಾಕೆ ಬೇಕು ಹೌದಿಲ್ಲ. ಆಮೇಲೆ ಇಲ್ಲ ಇದು ಏನೋ ಐತಿ ಇವ್ರ ನಡಕ ಹಂಗ ಹಿಂಗ ಅಂತೇಳಿ ಒಂಥರ ರಾಡಿ ತೆಗೆದು ಮಾತಾಡೋದು ಚಂದ ಕಾಣ್ಸಂಗಿಲ್ಲ ನೋಡು, ಅದ್ರ ಸಂಬಂಧ ಹೇಳಿದೆ. ಹಾ, ಏನು ಹೇಳ್ಬೇಡ. ಹಾ, ನೋಡುವ, ಮತ್ತೆ ನೀ ಹೇಳಲ್ಲ ಅಂತಂದು ನನಗೂ ಅದೇ ನಂಬಿಕೆ, ಮತ್ತೆ ಹೇಳ್ಬಾರ್ದು ಮತ್ತೆ. ಹ್ಮ್,
ಅಯ್ಯೋ ಆತ್ ಬಿಡು ಶಾಂತಕ್ಕ, ಅದಕ್ಕೆ ಯಾಕಷ್ಟು ಇದು ಮಾಡ್ತಿ? ಹೇಳ್ಬಾರ್ದು ಅಷ್ಟೇ ಹೌದಲ್ಲ? ಹೇಳಲ್ಲ ಬಿಡು, ನನಗೇನು ಹೇಳ್ಬೇಕಂತ ಏನಿಲ್ಲ. ಒಟ್ಟು ಹಿಂಗೆ ಹಿಂಗೆ ಆತು ಕಿವಿಗೆ ಬಿತ್ತಲ್ಲ ಅದನ್ನು ಹೇಳಾತಿದ್ದೆ ಅಷ್ಟೇ. ಸರಿ, ಏನನ್ನೋದು ಒಂಚೂರು ವಿಚಾರಿಸು ಏನು, ಆಮೇಲೆ ಒಂದೋಗಿ ಇನ್ನೊಂದು ಆಗ್ಬಾರ್ದು ನೋಡು ಅದ್ರ ಸಂಬಂಧ. ಹ್ಞೂ
ಇಲ್ಲಪ್ಪ, ವಿಚಾರಿಸ್ತೇನೆ ಏನಂತೇಳಿ. ಇಲ್ಲ, ಆಕಿನ ಹೇಳ್ತಿದ್ಲ ಕಾಣ್ತತಿ, ಈ ಮದ್ವೆ ಗದ್ದಲ ಮನಿ ಮಾತು ಕತಿ ಅದು ಇದು ಅಂತೇಳಿ ನೆನಪು ಹಾರಿರ್ಬೇಕು. ನಾನು ವಿಚಾರಿಸ್ತೇನೆ ತಗೋ. ಹಾ, ವಿಚಾರಿಸ್ತೇನೆ.
ಹಾಂ ಸರಿ ಸರಿ. ಏನು ವಿಚಾರಿಸ್ತಾಳೋ ಯಾರಿಗೆ ಗೊತ್ತು, ಏನೈತೆ ಆಕಿ ಕತ್ತು. ನಮ್ಮ ಶಾಂತಕ್ಕೆಲ್ಲ ಮುಚ್ಕೊಳಕ್ಕೆ ನೋಡ್ತಾಳ, ಏನೋ ಐತಿ, ಬಾಯ್ ಬಿಡುವಳ್ಳು ಅಷ್ಟೆ. ಏನದು ಬಳತ್ತನ ಮಾತಾಡಿದ್ಲಲ್ಲಕಿ? ಹಾಂ, ಏನಪ್ಪ ನನಗಂತೂ ಒಂದು ಲೆಕ್ಕ ರಿವಲ್ ತೋಗತ್ತಾಗ.
ಏನಿಲ್ಲ ಅತ್ತಿಯರ, ಏನಿಲ್ಲ.
ಏನಾತಮ್ಮ? ಏನೇನಾತ? ನೀವು ಲಗ್ನ ಪತ್ರಿಕೆ ಒಳಗೆ ಹಾಕಿದ್ ಯಾಕೆ ಹಾಕ್ಸಿದ್ರಿ ಅತ್ತಿಯಾರ? ಎಷ್ಟು ಜನ ಕೇಳ್ತಾ ಇದಾರಂತ ಗೊತ್ತಾ? ಅಯ್ಯೋ ಅಡ್ಡಿ ಇಲ್ಲ, ನಿನ್ನ ಮಗಳಿಗಿಂತ ಆಕಿ ಒಳ್ಳೆ ಚಲೋ ಓದಿ ಲಚ್ಚರದಳಲ್ಲ, ಓದಿ ಚಲೋ ಲಚ್ಚರದಳಲ್ಲ ಅಂತೇಳಿ ಎಲ್ಲರೂ ಕೇಳ್ತಾ ಇದಾರಂತ. ಒಂಥರ ಏನು ಮಾಡ್ಬೇಕು ಅಂತೇಳಿ ಗೊತ್ತಾಗ್ಲಿಲ್ಲ ಅಂತ. ಅಲ್ಲ ಅತ್ತಿಯಾರ, ನೀವು ಅದನ್ನ ಹಾಕಿಸ್ಲಿಲ್ಲ ಅಂದ್ರೆ ಚೆನ್ನಾಗಿರ್ತಿತ್ತು. ಹಿಂಗಾಗಿ ನಾ ಹೇಳ್ತಾ ಇಲ್ಲ, ನನಗೆ ಒಂಥರ ಅದೊಂಥರ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಂತಾರಲ್ಲ, ಅದಾಗ್ಬಿಟ್ಟೈತೆ ನನಗೆ ನಿಜವಾಗ್ಲು. ನನ್ಗೊಂಥರ ಎಲ್ಲಿ ನಾಳೆ ನನಗಿಂತ ಹೈಯೆಸ್ಟ್ ನಿಂದಿರ್ತಾಳೆ ಏನೋ ಅನ್ನೋದೇ ನನಗೆ ತಲೆ ಕೆಟ್ಟೋಗ್ಬಿಟ್ಟತಿ. ಅಯ್ಯೋ ನಿಂದೊಂಥರ ಕಿರಿಕಿರಿ. ಇಲ್ಲಿ ನಾನೇನೇ ಯೋಚನೆ ಮಾಡ್ತಾ ಇದ್ದೀನಿ, ನೀನು ಇನ್ನೇನೋ ಯೋಚನೆ ಮಾಡ್ತಾ ಇದ್ದೀ. ನನಗೆ ಎಲ್ಲಿ ಹೋದ್ರಿ ಇವರು, ಇಷ್ಟೊತ್ತಾದ್ರೂ ಬರಲಿಲ್ಲ, ಆಫೀಸ್ಗೆ ಹೋಗಿಲ್ಲ, ಯಾವ ಫ್ರೆಂಡ್ಸ್ ಕಡೆ ಹೋಗಿದ್ದಾರೆ, ಏನ ಎತ್ತ ಅನ್ನೋದು ನಾ ವಿಚಾರ ಮಾಡತ್ತೀನಿ, ನೀ ನಿಂದೇ ಯೋಚನೆ ಮಾಡ್ತಾ ಇದ್ದಿ. ಬರ್ತಾರ ಬಿಡ್ರಿ ಅತ್ತೀರ, ಅವ್ರೇನು ಸಣ್ಣ ಹುಡ್ರೇನಲ್ಲ, ಸಣ್ಣ ಹುಡ್ರ ಅಲ್ಲವಾ, ಆದರೆ ಎಲ್ಲಿ ಹೋದ್ರಂತಾರ ಗೊತ್ತಾಗ್ಬೇಕಲ್ಲ ನನಗೆ. ಹ್ಞೂ ಬರ್ತಾರ ಅಂದಂಗೆ ಅತ್ತಿಯರ, ನಾನು ಏನು ಹೇಳತ್ತಿದ್ದೆ ಅಂದ್ರೆ, ಆ ರೇ ಇದು ಏನದು ಮದ್ವೆ ಆದ್ಮೇಲೂ ಕೆಲ್ಸಕ್ಕೆ ಹೋಗೋದ್ರ ಬಗ್ಗೆ ಏನು ಮಾತಾಡಿದ್ರಿ, ಏನಾತು? ಹೊಕ್ಕಳವಾಕಿ ಮಾವರ್ ಬಂದ್ರು. ಎಲ್ಲಿ ಹೋಗಿದ್ರಿ? ಆ ಹೇಳಂಗಿಲ್ಲ ಕೇಳಂಗಿಲ್ಲ, ಹೊಂಟು ಬಿಟ್ರೆ ಆತನ ಅಲ್ಲ?
ಏ ಕೆಲಸ ಇತ್ತು ಬಿಡ ಮರ ತಗ, ಅದಕ್ಕೆ ಹೋಗಿದ್ದೆ. ಏನಾತು ಹೇಳೀಗ?
ಏನೇನಾತು? ಅಲ್ಲ ಏನಾತಂತ ಹಿಂಗೆ ಇಸ್ಸಲಿಸ ಕೇಳತ್ತೀರಲ್ಲ ನೀವು. ಕೆಲಸ ಇತ್ತು ಅಂದ್ರೆ ಏನ್ ಕೆಲ್ಸ ಇತ್ತು ಹೇಳ್ರಿ ನನಗೆ, ನನಗೆ ಹೇಳಲಾರ್ದಂತ ಕೆಲ್ಸನ. ನೀವ್ ಯಾಕೋ ಇತ್ತಿತ್ತಾಗ ಒಂದ್ ತರಾನ ಮಾಡಾತಿರ್ರಿ, ಇದು ಯಾಕ ನಂಗೆ ಸರಿ ಕಾಣಿಸ್ವಲ್ತು. ಏನ್ ಕೆಲ್ಸ ಇರ್ತೈತಿ ನನಗೆ ಹೇಳ್ರಿ.
ಇಲ್ಲ, ಅದು ನನ್ನ ಗೆಳೆಯಂದು ಒಂಚೂರು ದವಾಖಾನಿಗೆ ಅಡ್ಮಿಟ್ ಆಗಿದ್ದ, ಅವ್ನು ನೋಡ್ಕೊಂಬರಕ್ಕೆ ಹೋಗಿದ್ದೆ. ಮತ್ತೆ ಹಂಗೆ ಕುಂತು ಮಾತಾಡ್ಕೊಂತ ಕುಂತ್ವಿ ಅಷ್ಟೇ.
ಅಲ್ಲಿ ಆಫೀಸ್ಗೆ ಲೋಡ್ ಬಂದಿತ್ತಂತ, ಅದನ್ನ ನೋಡ್ತೀನಿ ಅಂತಲ್ಲ ನೀವು ಇಲ್ಲಿಂದ ಹೋಗಿದ್ದ.
ಹೌದು, ಅದು ಫೋನ್ ಬಂತಾ, ಹಂಗಾಗಿ ಅಲ್ಲಿಂದ ಬಿಟ್ಟೆ. ಮ್ಯಾನೇಜರ್ಗೆ ಇಳಿಸ್ಕೊ ಅಂತ ಹೇಳಿ, ಆಮೇಲೆ ಮ್ಯಾನೇಜರ್ಗೆ ನೋಡ್ಕೊರಿ ಅದು ಏನಂತೆಲ್ಲ ಹೇಳಿ ಆ, ನಾನು ಸೀದಾ ನನ್ನ ದೋಸ್ತನ ಕಡೆ ಹೋಗಿದ್ದೆ. ಹಂಗಾಗಿ ಮಿಸ್ ಆತು. ಇರ್ಲಿ ಬಿಡು, ನಾನು ನಾನು ಹೋಗಿ ಮತ್ತೆ ಚೆಕ್ ಮಾಡ್ತೀನಿ. ಅದೇ ನೀನು ಗೊತ್ತಾಗಲ್ಲ ಅನ್ನಂಗಿಲ್ಲ.
ಏನಪ್ಪ ನೋಡ್ರಿ, ನಮ್ಮಪ್ಪ ಭಾಳ ಕಷ್ಟಪಟ್ಟು ಕಟ್ಟಿ ಬೆಳೆಸಿರೋ ಸಂಸ್ಥೆ ಅದು. ಏನ ಅದು ಶಾಪ್ ಸಣ್ಣ ಇದು ಇದರಿಂದ ಸ್ಟಾರ್ಟ್ ಮಾಡ್ಯಾರ, ಅದನ್ನ ಚಂದಾಗಿ ನೋಡ್ಕೊಂಡು ಹೋಗೋ ಜವಾಬ್ದಾರಿ ನಿಮ್ದು. ಈ ರೀತಿ ಬೇಜವಾಬ್ದಾರಿ ಮಾಡಿದ್ರೆ ನಡೆಯಲ್ಲ.
ಅಲ್ಲ, ಬೇಜವಾಬ್ದಾರಿ ನಾನೆಲ್ಲಿ ಮಾಡಾಕತ್ತೀನಿ? ನಾನು ಕಷ್ಟಪಟ್ಟು ದುಡಿತಾನೆ ಅದೇನ ಅದಕ್ಕೆ. ಏನ ನಿಂದ ಅನ್ನೋ ಹಂಗ ಮಾತಾಡ್ಬೇಡ ನೀನು. ಆ
ಮತ್ತು ಅದೇನು ನಿಮ್ದ? ನಂದೇ ಅದು. ಕಷ್ಟಪಟ್ಟು ನಮ್ಮ ಅಪ್ಪ ಮಾಡಿದ್ದು ನನ್ನ ಹೆಸ್ರಿಗೆ ಬರ್ದಿದ್ದು, ನೀವು ನನ್ನ ಮದುವೆ ಮಾಡ್ಕೊಂಡ್ಮೇಲೆ ಇವೆಲ್ಲ ನಿಮಗೆ ಬಂದಿದ್ದು.
ನೋಡು, ಹಂಗೆಲ್ಲ ಮಾತಾಡ್ಬೇಡ. ಅದು ಸೊಸಿ ಮುಂದೂ ಬಾಯಿಗೆ ಬಂದಂಗೆ ಮಾತಾಡ್ತಿ ಅಂದ್ರೆ ಏನಿದು?
ಅಯ್ಯ ಆಕಿಗೇನು ಗೊತ್ತಿಲ್ಲನ? ಇದು ಎಲ್ಲ ಆಸ್ತಿ ನಮ್ಮದೇ ಅಂತ ಗೊತ್ತಪ್ಪ.
ಅದೇ ನೀನ್ ಹೇಳಿದ್ದಕ್ಕೆ ಆಕಿಗೆ ಗೊತ್ತಾಗಿರ್ತತಿ, ಆಕಿಗೆ ಅದು ಹೆಂಗ್ ಗೊತ್ತಾಕೇತಿ?
ನೋಡ್ರಿ, ಹೆಚ್ಚಿಗೆ ಮಾತು ಬೇಡ. ನಿಮಗೆ ಅಲ್ಲಿ ಹೋಗಿ ಏನು ಹೇಳಿದ್ದೆ ಅಷ್ಟು ಮಾತ್ರ ಮಾಡೋದು ಕಲೀರಿ. ನಿಮಗೆ ಶಾಪ್ ನೋಡ್ಕೋರಿ ಅಂತ ಹೇಳಿದ್ನಲ್ಲ ನಾನು, ಅದನ್ನ ಬಿಟ್ಟು ನೀವು ಯಾಕ್ರಿ ಎಲ್ಲಾರ ಹೋಗಿರ್ತೀರಿ? ಆಯ್ತು, ಈಗ ಮಾತಾಡ್ಸಿದ್ದ ಆತಲ್ಲ ಮುಗೀತು, ಮತ್ತೆ ಅದನ್ನೇ ನೆವ ಇಟ್ಕೊಂಡು ಒಳ ಬಳ್ಳ ಹೋಗ್ಬೇಡ್ರಿ. ಹ್ಞೂ ಆಮೇಲೆ ಈ ಸಲದ ಎಷ್ಟು ಆದಾಯ ಎಷ್ಟು ಬಂಡವಾಳ ಏನು ಹೇಳಲೇ ಇಲ್ಲ ನನಗೆ ನೀವು, ಯಾಕ?
ಹಾಂ, ವರದಿ ಎಲ್ಲ ಒಪ್ಪಿಸ್ತೀನಿ, ಅದೆಲ್ಲ ಲೆಕ್ಕ ಬರ್ದಿಟ್ಟೈತಪ್ಪ. ಏನು ಒಂದು ರೂಪಾಯಿ ಹೆಚ್ಚು ಕಮ್ಮಿ ಆಗಲ್ಲ ತಗೋ, ಅದೆಲ್ಲ ಏನು. ಆ, ಅಂದಂಗೆ ನನಗೆ ಒಂದು ಒಂದು ಹತ್ತು ಲಕ್ಷ ರೂಪಾಯಿ ಬೇಕಾಗಿತ್ತು.
ಹತ್ತು ಲಕ್ಷ ಎದಕ್ರಿ? ಹತ್ತು ಲಕ್ಷ ಎದಕ್ಕೆ ಎದಕ್ ಬೇಕಾಗಿತ್ತು?
ಅಲ್ಲ, ಒಂದು ಸ್ವಲ್ಪ ಯಾವುದೋ ಒಂದು ಪರ್ಸ್ನಲ್ ಕೆಲ್ಸಕ್ಕೆ ಬೇಕಾಗಿತ್ತು ಮರೆಯ. ಒಂದು ಹತ್ತು ಲಕ್ಷ ರೂಪಾಯಿ. ಇಷ್ಟು ವರ್ಷ ನಾನು ಆ, ಈ ಕಂಪ್ನಿ ಒಳಗೆ ದುಡ್ದೇನಿ, ಇಷ್ಟೆಲ್ಲ ಕೆಲಸ ಮಾಡೇನಿ, ನನ್ನ ನನ್ನ ಕೈಲ ಆಗೋದ್ಕಿಂತ ಹೆಚ್ಚಿಗೆನೇ ನೋಡ್ಕೊಂಡೇನಿ. ಇಷ್ಟೆಲ್ಲ ಮಾಡಿದ್ರು ನನಗೊಂದು ಹತ್ತು ಲಕ್ಷ ರೂಪಾಯಿ ನೀನು ಕೊಡೋಕೆ ಇಷ್ಟೆಲ್ಲ ಯೋಚನೆ ಮಾಡ್ತೀಯ ಅಂದರೆ ಹೆಂಗಿದು? ನನಗೆ ಬೇಕು ಒಂದು ಹತ್ತು ಲಕ್ಷ ರೂಪಾಯಿ, ನನಗೆ ಅವಶ್ಯಕತೆ ಐತಿ.
ಅದೇ ಎದಕ್ಕೆ ಹೇಳ್ರಿ? ಹತ್ತು ಲಕ್ಷ ರೂಪಾಯಿ ಸುಮ್ ಸುಮ್ಮನೆ ಕೊಡಕ್ಕಾಕತ್ತೆ ಅಲ್ಲ.
ಅಲ್ಲ, ನಾನು ಅದೇ ಆಫೀಸ್ನೇ ದುಡಿತಾ ಇದ್ದೀನಿ, ನಂಗೆ ತಗೊಳ್ಳೋದು ಹಂಗಾರೆ ಅಯ್ಯೋ ಆಗಲ್ಲ ನನಗೆ ತಗೊಳಕ್ಕೆ, ನನಗೆ ಹಕ್ಕಿಲ್ಲ ನನಗೆ.
ಹಕ್ಕಿನ ಬಗ್ಗೆ ನೀವು ಮಾತಾಡಬೇಡ್ರಿ. ನಾ ಏನು ಹೇಳತ್ತೀನಿ, ಹತ್ತು ಲಕ್ಷ ಅಲ್ಲಂದ್ರೆ ಇಪ್ಪತ್ತು ತಗೋರಿ, ಆದ್ರೆ ಎದಕ್ಕಂತ ನನಗೆ ಹೇಳ್ರಿ.
ಸ್ವಲ್ಪ ನನ್ನ ಫ್ರೆಂಡ್ಗೊಬ್ಬರಿಗೆ ಭಾಳ ಅವಶ್ಯಕತೆ ಇತ್ತು, ಅನಿವಾರ್ಯ ಇತ್ತು, ಒಂಚೂರು ಅಲ್ಲಿ ಕೊಡಬೇಕಾಗಿತ್ತು. ಅದ್ರ ಸಂಬಂಧ ನನಗೆ ಒಂದು ಸ್ವಲ್ಪ ಅವಶ್ಯಕತೆ ಐತಿ. ಈ ಟೈಮ್ನಾಗ ಇಲ್ಲ ಅನ್ಬೇಡ, ನನಗೆ ಕೊಡು, ನಾನು ನಿನಗೆ ಮತ್ತೆ ಯಾವ ಕೊಟ್ಟ ಮೇಲೆ ಕೊಡ್ತೀನಂತ.
ಹತ್ತು ಲಕ್ಷ ರೂಪಾಯಿ ಯಾವ ಫ್ರೆಂಡ್, ಯಾರಿಗೆ, ಎದಕ್ಕೆ, ಏನು ಅವಶ್ಯಕತೆ ಐತಿ? ಅವ ಎಷ್ಟು ಯಾವಾಗ ಕೊಡ್ತಾನಂತ ವಾಪಸ್?
ಇಲ್ಲ ಇಲ್ಲ, ವಾಪಸ್ ಕೊಡ್ತಾನಂದರೆ ಕಾ ಖಾತ್ರಿ ಇಲ್ಲ. ಒಂದು ಟೈಮ್ನಾಗ ಅವ ನನಗೆ ಭಾಳ ಹೆಲ್ಪ್ ಮಾಡಿದ್ದ, ಅವನ ಜೀವನಕ್ಕೆ ಈಗ ಸ್ವಲ್ಪ ಕಷ್ಟ ಐತಿ, ಅದ್ರ ಸಂಬಂಧ ಕೊಡೋಣ ಅಂತ. ಅವನವನಿಗೆ ಒಂದು ಹತ್ತು ಲಕ್ಷ ರೂಪಾಯಿ ಕೊಡು. ಏನು ನಾನು ಇಷ್ಟು ದಿನ ವ್ಯವಹಾರ ಮಾಡಿದ್ರು ಒಂದು ರೂಪಾಯಿ ನಿನಗೆ ಗೊತ್ತಿಲ್ಲದೆ ನಾ ಯಾವ ಕಡೆನೂ ಇಟ್ಕೊಂಡಿಲ್ಲ. ಈ ಬಿ- ತೆರೆದ ಪುಸ್ತಕದಂಗ ಏನೇ ವ್ಯವಹಾರ ಎಷ್ಟೇ ಲೆಕ್ಕಾಚಾರ ಇದ್ರು ಪ್ರತಿಯೊಂದು ನೀನು ನಾನು ಕುಂತೆ ಮಾಡೀವಿ, ಹೌದಾ? ನನ್ನ ಹತ್ರ ಅಂತೂ ಹಿಂದಕ್ಕೆ ಒಂದು ರೂಪಾಯಿ ಇಟ್ಕೊಂಡಿಲ್ಲ ನಾನು. ಇದ್ ನನ್ನ ಹತ್ರ ಇಟ್ಕೊಂಡಿದ್ರೆ ನಾನು ನಿನ್ನ ಕೇಳೋ ಪ್ರಸಂಗ ಬರ್ತಿದ್ದಿಲ್ಲ. ಈಗ ನನ್ನ ಹತ್ರ ಇಲ್ಲಲ್ಲ, ಹಾಗಾಗಿ ನಾನು ನಿನ್ನೇ ಕೇಳಬೇಕಾಗೈತಿ. ನನಗೊಂದು ಹತ್ತು ಲಕ್ಷ ರೂಪಾಯಿ ಬೇಕು.
ಇಲ್ಲ, ಒಂದು ರೂಪಾಯಿನೂ ಕೊಡೋಕ್ಕಾಗಲ್ಲ. ಎದಕ್ಕೆ ಅಂತ ಹೇಳ್ರಿ. ನೀವು ನಿಮ್ಮ ಖರ್ಚಿಗೆ ಸಂಪೂರ್ಣ ಖರ್ಚು ಮಾಡ್ಕೊರಿ, ನಾನು ಅದ್ರ ಬಗ್ಗೆ ಅಬ್ಜೆಕ್ಷನ್ ಮಾಡಲ್ಲ. ಏನು ನೀವು ದುಡಿಯೋದು ನೀವು ಖರ್ಚು ಮಾಡ್ಕೊಳಕ್ಕೆ ನಾನೇನು ಬೇಡ ಅನ್ನಲ್ಲ. ಆದರೆ ಯಾರ್ಯಾರಿಗೋ ತೊಗೊಂಡೋಗಿ ಕೊಡ್ತೇನೆ ಅಂದರೆ ನಾನು ಮಾತ್ರ ಸುಮ್ಮನಿರಲ್ಲ. ಅವ್ರು ಏನೋ ಹೆಲ್ಪ್ ಮಾಡಿರ್ಬೋದು, ಅದಕ್ಕೆ ಲಕ್ಷಗಟ್ಟಲೆ ಕೊಡೋ ಕೆಲಸ ಏನೂ ಇಲ್ಲ. ಅದ್ರಾಗೆ ಮದ್ವೆ ಮನಿ ಎಷ್ಟೇ ದುಡ್ಡಿದ್ರು ನಮ್ಮ ಖರ್ಚಿಗೆ ಸಾಲಲ್ಲ. ಹಂಗಂತ ಒಯ್ದು ಕೊಟ್ಕೊಂತ ಕುಂದ್ರಕ್ಕೆ ಆಗಲ್ಲ ಈಗ ಅಷ್ಟೇ. ಹ್ಞೂ, ಕೊಡೋದೆಲ್ಲ ಏನು ಬೇಡ.
ಇದೇ ಮಾತಾ? ಹಂಗಾರೆ ನನಗೆ ಒಂದು ರೂಪಾಯಿ ತಗೊಳ್ಳೋ ಯೋಗ್ಯತೆ ಇಲ್ಲ ಅದ್ರಾಗ. ಅಂದ್ಮೇಲೆ ನಾನೇ ಕೆಲಸ ಮಾಡ್ಬೇಕು? ನಾ ಕೆಲಸನ ಮಾಡಂಗಿಲ್ಲ ಏನು? ನನ್ಗೆ ಹಂಗಾರೆ ಇನ್ಮೇಲೆ ಅದ್ ಸಂಬಂಧನೇ ಇಲ್ಲ.
ಏನಾಗಿತ್ರಿ ಇವತ್ತು ನಿಮಗೆ? ಇಷ್ಟು ವರ್ಷದಾಗ ಯಾವತ್ತೂ ಹಿಂಗೆ ಮಾತಾಡಿಲ್ಲ, ಯಾಕ ಏನಾತ್ ನಿಮಗೆ? ಇದ್ಕಿದ್ದಂಗೆ ಹತ್ತತ್ತು ಲಕ್ಷ ರೂಪಾಯಿ ಬೇಕಂತೀರಿ?
ಈಗೇನು ನನಗೊಂದು ಹತ್ತು ಲಕ್ಷ ರೂಪಾಯಿ ತಗೊಳಕ್ ಕೊಡ್ತೀಯೋ ಕೊಡಲ್ಲ ಅಷ್ಟು ಹೇಳು.
ಹತ್ತು ಲಕ್ಷ ರೂಪಾಯಿ ಒಂದೆರಡು ರೂಪಾಯಿ ಏನ್ರಿ ನೀವು ಕೇಳ್ತಿರೋದು? ಹತ್ತು ಲಕ್ಷ ರೂಪಾಯಿ ಹೆಂಗ್ರಿ ಸುಮ್ಮನೆ ತಗೊಂಡ್ರಿ ಹೋಗ್ರಿ ತಗಂತ ಅನ್ನಕ್ಕಾಕತಿ ಹೇಳ್ರಿ? ಯಾವ ಕಾರಣ ಅಂತ ಬೇಕಲ್ಲ ನನಗೆ. ಅಲ್ಲ, ಇದು ನಾನು ಕೇಳ್ತಾ ಇರೋದ್ರಾಗ ತಪ್ಪೇನೈತ್ರಿ? ಯಾವ ಹೆಂಡತಿ ಆದ್ರೂ ವಿಚಾರಿಸೇ ವಿಚಾರಿಸ್ತಾಳ ಹತ್ತು ಲಕ್ಷ ರೂಪಾಯಿ ಯಾಕೆ ಅಂತೇಳಿ. ಏನ ಅದು ಅಲ್ಲದೆ ಸುಮ್ಮನೆ ಬಂದಿದ್ದಲ್ಲ. ಸುಮ್ಮನೆ ನನ್ನ ಮತ್ತೆ ಅದನ್ನೇ ಅಂದ್ರೆ ಹೊಳಬಳ ಅದೇ ಮಂತಿ ನೀನು ಅಂತಿ. ಹತ್ತು ಲಕ್ಷ ರೂಪಾಯಿ ಎದಕ್ಕಂತ ಹೇಳಾರ್ದ ನಾನು ಯಾವುದಕ್ಕೂ ಸುಮ್ಮನೆ ಹ್ಞೂ ಅನ್ನಲ್ಲ ಅಷ್ಟೇ. ಹ್ಞೂ.
ಆಯ್ತು, ನಾನು ಯಾವತ್ತು ಎದಕ್ಕಂತ ಹೇಳ್ತೇನಲ್ಲ ಅವಾಗೆ ಕೊಡವಂತೆ. ನಿನ್ನ ಹತ್ರ ಹೇಳ್ಬೇಕನ್ನ ಅಂತ ಅವಶ್ಯಕತೆ ನನಗೇನು ಇಲ್ಲಿಗ ಅಷ್ಟೇ. ಹತ್ತು ಲಕ್ಷ ರೂಪಾಯಿ ಕೊಡಲ್ಲ ಅಂದ್ರೆ ಬೇಡ ಬಿಡು, ಹೋಗ್ಲಿ.
ಏನಾಗೈತಿ ಇವತ್ತು ಇವರಿಗೆ, ಹಿಂಗೆ ಯಾಕೆ ಮಾತಾಡತ್ತಾರ? ಅತ್ತಿ, ನಾ ಹೇಳೋದಾದ್ರೆ ಜಸ್ಟ್ ಒಂದು ಟೆನ್ ಲ್ಯಾಕ್ಸ್ ಅಲ್ಲ, ಕೊಡ್ರಿ ಹೋಗ್ಲಿ. ಯಾಕಂದರೆ ಏನಾಗ್ತೈತಿ ಅಂದರೆ ನೀವು ಕೊಡಲಿಲ್ಲ ಅಂದರೆ ಮಾವಾರ ಹೇಳಿದ್ ಕೇಳಿಸ್ಕೊಂಡ್ರಲ್ಲ, ನಾನು ಹಿಂದಕ್ಕೆ ಒಂದು ರೂಪಾಯಿನೂ ಇಟ್ಕೊಳ್ಳಿಲ್ಲ, ಎಲ್ಲ ರೊಕ್ಕನೂ ನಿನ್ನೆದುರಿಗೆ ಕುತ್ಕೊಂಡು ಲೆಕ್ಕಾಚಾರ ಮಾಡ್ತಿದ್ದೆ, ನನ್ನ ಹತ್ರ ಈಗ ಒಂದು ರೂಪಾಯಿನೂ ಹಿಂದಕ್ಕೆ ಇಟ್ಕೊಂಡಿಲ್ಲ ಇಟ್ಕೊಂಡಿಲ್ಲ ಏನೇ ಇದ್ರೂ ನಿಂಗೆ ಹೇಳಿ ಕೇಳಿನೇ ಮಾಡ್ಬೇಕು ನಾನು, ಅದಕ್ಕೆ ಕೇಳ್ತಾ ಇದ್ದೀನಿ ಅಂತ ಬಾಯಿ ಬಿಟ್ಟು ಹೇಳಿದ್ರಲ್ಲ ಅವರು. ನಾನು ಹೇಳೋದಾದರೆ ಅವ್ರು ಅಷ್ಟೊಂದು ಬಾಯಿ ಬಿಟ್ಟು ಹೇಳ್ತಾ ಇದ್ದಾರೆ, ನೀವು ರೊಕ್ಕ ಕೊಡಲಿಲ್ಲ ಅಂದರೆ ಇನ್ಮೇಲಿಂದ ಅವರು ಒಂದು ಸ್ವಲ್ಪ ಹಿಂದೆ ಅಂತ ರೊಕ್ಕ ಇಟ್ಕೊಳಕ್ಕೆ ಶುರು ಮಾಡ್ತಾರೆ, ಲೆಕ್ಕಾಚಾರದಾಗ ಹೆಚ್ಚು ಕಮ್ಮಿ ಆಗ್ತತಿ, ಅವಾಗ ಏನು ಮಾಡ್ತೀರಿ? ಹ್ಞೂ ಆ ಥರ ಅವ್ರು ದುಡ್ಡು ತೊಗೊಳ್ಳೋ ಬದಲಿ ನೀವೇ ಕೊಟ್ಟರೆ ಅವ್ರ ದೃಷ್ಟಿ ಒಳಗೆ ನೀವೇ ಹೈಲೈಟ್ ಹಾಕಿರಲ್ಲ, ಏನಂತೀರಿ? ಓಹ್ ಹೌದು, ನೀನು ಹೇಳೋದು ಒಂದು ಲೆಕ್ಕಕ್ಕೆ ಹೌದು. ಸರಿ ಆಯ್ತು, ಮತ್ತೇನು ಮಾಡೋದು, ನಾನೇ ಕೊಡ್ತೀನಿ. ಎದಕ್ಕೆ ಏನು ಅಂತ ಬಾಯಿ ಒಂದು ಬಿಡ್ತಾ ಇಲ್ಲ, ಇರಲಿ ಟೈಮ್ ಬರಲಿ, ಎದಕ್ಕೆ ಏನು ಅಂತ ಬಾಯಿ ಬಿಡಿಸ್ತೀನಿ, ಕೊಡ್ತೀನಿ, ನಾನೇ ಕೊಡ್ತೀನಿ. ಒಳಗೆ ಹೋಗಿ ಮಾತಾಡ್ತೀನಿ ತಡಿ. ಆಮೇಲೆ ನೀನು ನಿಮ್ಮ ತಾಯಿಗೆ ಹೇಳು, ಅಕ್ಕಿ ಓದಿದ್ದನ್ನು ಅಕ್ಕಿ ಲಗ್ನ ಪತ್ರಿಕೆ ಒಳಗೆ ಹಾಕ್ಸೈತಿ ಅಷ್ಟೇ, ಅದಕ್ಕೂ ನಿನಗೂ ನಿಮ್ಮ ತಾಯಿಗೂ ಸಂಬಂಧ ಏನಿಲ್ಲ. ಯಾರೇ ಫೋನ್ ಮಾಡಿದ್ರು ಅದನ್ನ ನನ್ನ ಹತ್ರ ಏನು ಕೇಳ್ತೀರಿ, ಏನು ಕೇಳಕ್ಕೆ ಹೋಗ್ಬೇಡ್ರಿ, ಓದಾಳ ಆಯಿತು, ಅದನ್ನ ಅದನ್ನ ಫೋನ್ ಮಾಡಿ ಕೇಳೋ ಅಂಥದ್ದು ಏನೈತಿ ಅಂತೇಳಿ ಅವರಿಗೆ ಎದುರು ಉತ್ತರ ಕೊಡಕ್ಕೆ ಹೇಳು. ಅಂದರೆ ಜನ ಕೇಳೋದು ಬಿಡ್ತಾರೆ, ಇಲ್ಲಾಂದರೆ ಸುಮ್ಮನೆ ಇವ್ರು ಕೇಳ್ತಾರೆ ಹೇಳ್ತಾರ ಅಂತೇಳಿ ಏನಾದರೂ ಮಾತಾಡ್ತಾರೆ. ಏನು ಇದ್ರೊಳಗೆ ಅಂತ ಚಿಂತೆ ಮಾಡೋ ಅಂಥದ್ದು ಏನೂ ಇಲ್ಲಪ್ಪ, ನನಗೆ ಯಾವುದು ತಪ್ಪು ಅಂತ ಅನ್ಸಾಕತ್ತಿಲ್ಲ. ಹ್ಞೂ ಅಯ್ಯೋ ದೇವ್ರಿ, ಅಲ್ಲ ಅತ್ತಿಯರು ಆ ಲಕ್ಷ್ಮಿನ ದ್ವೇಷ ಮಾಡ್ತಾರ ಏನು? ಅವ್ರಿಗೂ ಹೋಗ್ಲಿ ಬಿಡು, ಒಳ್ಳೆ ಓದಿದ ಸೊಸಿನೇ ಬರ್ತಾ ಇದ್ದಾಳ ಅಂತ ಖುಷಿ ಆಗೈತ ಏನಪ್ಪ? ನಾನು ಇದ್ರಿಗೆ ನೋಡಿದ್ರೆ ಅಂತಾರ, ಬಾಯಿ ಬಿಟ್ಟು ಇಪ್ಪತ್ತು ಸಲ ನನಗೆ ಆಕಿ ನೋಡಿದ್ರಾಗಲ್ಲ, ಆಕಿನ ಕಂಡ್ರೆ ಸೇರಲ್ಲ ಅಂತ ನೋಡಿದರೆ ಏನಾರ ಹೇಳಕ್ಕೆ ಹೋದ್ರೆ ಆಕಿ ಪರವಾಗಿಯೇ ಮಾತಾಡ್ತಾರೆ.